ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಆ್ಯಕ್ಚುಲಿ ನಾನಿವತ್ತು ಚಿಕ್ಕಪೇಟೆಗೆ ಬಂದಿದ್ದೀನಿ. ನಿಮಗೆ ಚಿಕ್ಕಪೇಟೆ ತೋರಿಸ್ಬೇಕು ಅಂತಲ್ಲ, ತುಂಬ ಜನ ಆಲ್ರೆಡಿ ತೋರಿಸಿರ್ತಾರೆ ನಿಮಗೆ ಚಿಕ್ಕಪೇಟೆನ. ನಾನು ಬಂದಿರೋದು ಬಟ್ಟೆ ಅಂಗಡಿಗೆ. ಇಲ್ಲಿ ನಾನು ರೆಗ್ಯುಲರಾಗಿ ಒಂದು 2 ಇಯರ್ಸಿಂದ ಒಂದು ಅಂಗಡಿನಲ್ಲಿ ನನಗೆ ಯಾವಾಗ ಬಟ್ಟೆ ಬೇಕು ಅಂದ್ರೂ ಸಹ ಅಲ್ಲಿಗೇ ಹೋಗೋದು, ಮೆನ್ಸ್ ವೇಯರ್ಗೆ. ಅಲ್ಲಿ ತುಂಬ ಚೆನ್ನಾಗಿ ಬಟ್ಟೆ ಸಿಗುತ್ತೆ ಕಡಿಮೆ ಬೆಲೆಗೆ. ಅತಿ ಕಡಿಮೆ ಬೆಲೆ ಅಂತಂದರೆ ಗೊತ್ತಿರುತ್ತೆ ನಿಮಗೆ ಬಟ್ಟೆ ಯಾವ ರೀತಿ ಇರುತ್ತೆ ಅಂತೇಳಿ. ಸೊ ಅಂಗಡಿಗೆ ನಿಮಗೆ BVK road, BVK Iyengar ರೋಡಿಗೆ ಬಂದರೆ ನಿಮಗೆ ಲೆಫ್ಟಿಗೆ ತೊಗೋಬೇಕು. ಬರ್ತಿದ್ದಂಗೆ ಮೆಟ್ರೋ ಸ್ಟೇಷನಿಂದ ಹೊರಗಡೆ ಬರ್ತಿದ್ದಂಗೆ ಫಸ್ಟ್ ಲೆಫ್ಟು ಮತ್ತು ಫಸ್ಟ್ ಲೆಫ್ಟು, ಫಸ್ಟ್ ಲೆಫ್ಟ್ ತೊಗೊಂಡು ಮತ್ತೆ ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಿಮಗೆ ಒಂದು ರೋಡ್ ಸಿಗುತ್ತೆ. ಮೆಟ್ರೋ ಸ್ಟೇಷನ್ ಪಕ್ಕನೇ ಒಂದು ರೋಡ್ ಹೋಗುತ್ತೆ, ಆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಸೊ ನಿಮಗೂ ಏನಾದರೂ ಮೆನ್ಸ್ ವಿಯರ್ ಬಟ್ಟೆಗಳು ಬೇಕು ಅಂತೇಳಿದರೆ, ಬಟ್ಟೆ ತೊಗೊಳ್ಬೇಕು ನೀವು ಚಿಕ್ಕಪೇಟೆಯಲ್ಲಿ ಅತಿ ಕಡಿಮೆ ಬೆಲೆಗೆ ತುಂಬ ಚೆನ್ನಾಗಿರೋ ಬಟ್ಟೆಗಳನ್ನ ತೊಗೋಬೇಕು ಅಂತ ಹೇಳಿದ್ರೆ, ನಾನು ಈ ರೋಡಲ್ಲಿ ಹೋಗ್ತಾ ಇದ್ದೀನಿ. ಆ ರೋಡನ್ನ ನೋಡ್ಕೊಳ್ಳಿ. ಆ್ಯಕ್ಚುಲಿ ಆ ರೋಡಲ್ಲಿ ನೋಡ್ಕೊಂಡು ಹೋದರೆ ನೀವು ನೆಕ್ಸ್ಟ್ ಏನಾದರೂ ಬಟ್ಟೆ ತೊಗೋಬೇಕು ಅಂದರೆ ಇಲ್ಲಿಗೆ ಬನ್ನಿ, ತುಂಬ ಚೆನ್ನಾಗಿದೆ ಬಟ್ಟೆ. ಅವ್ರದ್ದೇ ಒಂದು ಫ್ಯಾಕ್ಟ್ರಿ ಇದೆಯಂತೆ, ಆ ಫ್ಯಾಕ್ಟ್ರಿನಲ್ಲಿ ತೊಗೊಳ್ಳೋದು. ಈ ಚಿಕ್ಕಪೇಟೆಗೆ ಸಾಮಾನ್ಯವಾಗಿ ನಾನು ಒಬ್ಬನೇ ಅಲ್ಲ, ತುಂಬ ಜನ ಗೊತ್ತಿರೋರು ಕೆಲವೊಂದು ಅಂಗಡಿಗಳಲ್ಲೆಲ್ಲ ಯಾವ ಮದುವೆಗಾಗಲಿ ಯಾವುದೇ ಸಮಾರಂಭಗಳಿಗಾಗಲಿ ಜಾಸ್ತಿ ಬಟ್ಟೆ ತಗೊಳ್ಳಿಕ್ಕೆ ಚಿಕ್ಕಪೇಟೆಗೇ ಬರೋದು. ಸೊ ಚಿಕ್ಕಪೇಟೆಯಲ್ಲೇ ತಗೊಳ್ಳೋದು, ಅವರೆಲ್ಲ ಇಲ್ಲಿಗೆ ಬರ್ತಾರೆ. ಓ, ಏನು ರಶ್ ಗುರು ಇಲ್ಲಿ. ಇಲ್ಲಿ ಯಾವಾಗಲೂ ಹಿಂಗೆ ರಶ್ ಇರುತ್ತಣ್ಣ?
ಯಾವಾಗಿದ್ದೆ ಅಂದರೆ ಎನಿ ಟೈಮ್ ಇರಲ್ಲ, ಯಾವಾಗಾದ್ರೂ ಒಂದೊಂದ್ಸತಿ ಬ್ಲಾಕ್ ಆಗ್ತದಲ್ವಾ, ಆ ಟೈಮಲ್ಲಿ ಮಾತ್ರ.
ಹಿಂಗೇನೆ ರೋಡು? ಓಕೆ,
ಅದು ಬಿಟ್ಟರೆ ಏನಿರಲ್ಲ.
ಹೌದು, thank you. ಇಲ್ಲಿ ಬರ್ತಿದ್ದಂಗೆ ಮೊದಲೇ ಒಂದು ರೋಡ್ ಸಿಗುತ್ತೆ, ಕರ್ಕೊಂಡು ಹೋಗ್ತೀನಿ ನಾನು, ಆ ರೋಡಲ್ಲಿ ಹೋಗೋಣ. ಇಲ್ಲೊಂದು ಅಂಗಡಿ ಇದೆ ನೋಡಿ, ಈ ಅಂಗಡಿ ನೋಡ್ಕೊಳ್ಳಿ. ಇಲ್ಲಿ ಒಳಗಡೆ ಹೋಗಬೇಕು ನೋಡಿ, ಟೋಕಿಯೋ ರಿಟೈಲ್ ಅಂತಿದೆಯಲ್ಲ, ಸೊ ಈ ರೋಡಲ್ಲಿ ಹೋಗ್ಬೇಕಾಗುತ್ತೆ ನೀವು. ಸೊ ಈ ರೋಡಲ್ಲಿ ಹೋದರೆ ಇಲ್ಲೆಲ್ಲ ರಿಟೈಲ್ಗಳಿಗೆ, ಅಂದರೆ ಯಾರು ತೊಗೊಂಡು ಮಾರ್ತಾರೋ ಅವ್ರಿಗೆಲ್ಲ ಇಲ್ಲಿ ಬಲ್ಕಲ್ಲಿ ಬಟ್ಟೆಗಳನ್ನ ತೊಗೋಬೋದು. ತೊಗೊಂಡು ನೀವು ಬಟ್ಟೆ ಅಂಗಡಿ ಮಾಡಿಕೊಂಡು ವ್ಯಾಪಾರ ಮಾಡ್ಬೋದು. ನೋಡಿ, ಇಲ್ಲೆಲ್ಲ ಅಂಗಡಿಗಳಿದೆ, ಬಟ್ಟೆ ಅಂಗಡಿಗಳು ದೊಡ್ಡ ದೊಡ್ಡ. ನೀವು ರೀಟೈಲಲ್ಲಿ ಬಲ್ಕಾಗಿ ತೊಗೊಂಡು ಬಟ್ಟೆ ಅಂಗಡಿ ಮಾಡಿಕೊಂಡು ವ್ಯಾಪಾರ ಮಾಡ್ತೀನಿ ಅನ್ನೋದಾದರೆ ಇಲ್ಲಿಗೆ ಬಂದು ತೊಗೊಂಡು ಹೋಗ್ಬೋದು. ತುಂಬ ಆಫರ್ಸಲ್ಲೆಲ್ಲ ಸಹ ನಿಮಗೆ ಇಲ್ಲಿ ಬಟ್ಟೆಗಳು ಸಿಗುತ್ತೆ. ಸೊ ಇಲ್ಲಿ ಬಂದು ನೆಕ್ಸ್ಟ್ ಲೆಫ್ಟು, ಬೇಕಾದ್ರೆ ವೀಡಿಯೋ ನೋಡಿಕೊಂಡೇ ಹೋಗಿ ನೀವು ನೆಕ್ಸ್ಟ್ ಟೈಮ್ ಬಂದಾಗ. ಸೊ ಇಲ್ಲಿ ನೆಕ್ಸ್ಟ್ ಬಂದರೆ ಇದೇ ಅಂಗಡಿ, ಆ್ಯಕ್ಚುಲಿ ಸ್ಟ್ರೋಕ್ ಸಿಟಿ ಅಂತ ಇದೆ ಅಂಗಡಿ ಹೆಸರು. Stroke City heaven of fashion men's retail store ಅಂತ ಹೇಳಿ. ಇದು ಫ್ಯಾಕ್ಟ್ರಿ ಔಟ್ಲೆಟು. ಈ ಅಂಗಡಿಗೆ ಹೋಗ್ತೀನಿ ನಾನು.
ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ಏನಲ್ಲ ಆ್ಯಕ್ಚುಲಿ ನಾನು ಈ ಅಂಗಡಿಗೆ 2 ವರ್ಷದಿಂದಲೂ ಸಹ ಈ ಅಂಗಡಿಲೇ ತಗೋತಾ ಇದ್ದೀನಿ. For the first time vlog ಮಾಡ್ಕೊಂಡು ಬಂದಿರೋದು ಈ ಅಂಗಡಿನಲ್ಲಿ. ನಾನು ಬಟ್ಟೆಗಳನ್ನ ತೋರಿಸ್ತೀನಿ ಎಷ್ಟೊಂದು ಚೆನ್ನಾಗಿರುತ್ತೆ ಅಂತೇಳಿ. ಇಲ್ಲಿ ಆ್ಯಕ್ಚುಲಿ ನೋಡಿ, ಬಟ್ಟೆಗಳು ನಿಮಗೆ ಕಡಿಮೆ ಬೆಲೆಗೆ ತುಂಬ ಚೆನ್ನಾಗಿರೋ ಬಟ್ಟೆಗಳು ಸಿಗುತ್ತೆ ವೆರೈಟೀಸಿನಲ್ಲಿ. ಯಾವ್ಯಾವ ಸೈಜೆಲ್ಲ ಸಿಗುತ್ತೆ ಬ್ರೋ?
ಎಸ್ ಇಂದ ನಿಮಗೆ 5XL ತನಕ ಸಿಗುತ್ತೆ.
ಎಸ್ಸಿಂದ 5Xವರೆಗೆ.
5XL ತನಕ.
Shirt, pant.
Pant 28 ಇಂದ 44, 46 ತನಕ ಸಿಗುತ್ತೆ.
ಓಕೆ. ಆ್ಯಕ್ಚುಲಿ ನಾನು ರೆಗ್ಯುಲರ್ ಆಗಿ 2 ವರ್ಷದಿಂದ ಇಲ್ಲೇ ತೊಗೋತಾ ಇರೋದು. ಯಾಕಂತ ಹೇಳಿದ್ರೆ ಬಟ್ಟೆ ಕ್ವಾಲಿಟಿನೂ ಹಾಗೆ ಇದೆ ಮತ್ತು ರೇಟು ಸಹ ನಿಮಗೆ ಬರ್ಡನ್ ಅನ್ಸಲ್ಲ. ಜೀನ್ಸ್ ಪ್ಯಾಂಟ್ಗಳೆಲ್ಲ ಏನು ರೇಟಿಂದ ಸ್ಟಾರ್ಟ್ ಆಗುತ್ತೆ ಹೇಳಿ ಬ್ರೋ?
ನಿಮಗೆ ಶರ್ಟ್ ಬಂದು 300 ಇಂದ 650, ಲಾಸ್ಟ್ 650.
650 ಲಾಸ್ಟು. ಅದು ಅತಿ ಚೆನ್ನಾಗಿರೋ ಬಟ್ಟೆಗಳು. ಬೇಕಾದ್ರೆ ನೀವು ಇನ್ನೂ ಕ್ಲೋಸಪ್ಪಲ್ಲಿ ನೋಡ್ಬೋದು.
ಎಲ್ಲ ಬ್ರ್ಯಾಂಡ್. ನಮ್ದು 67 ಶೋರೂಮ್ಸ್ ಇದೆ.
ಹೇಳಿ ಬ್ರೋ, ನಿಮ್ಮ ಶೋರೂಮ್ ಬಗ್ಗೆ ಹೇಳಿ. ಸ್ಟ್ರೋಕ್ ಸಿಟಿ ಅಲ್ಲ?
ನಮ್ದು ಸ್ಟಾಕ್ ಸಿಟಿ.
ಹಾಂ, ಸ್ಟಾಕ್.
ಕೇರಳದಲ್ಲಿ ಎಡ್ನಾಕ್ಸ್ ಅಂತ ಫೇಮಸ್. ನಮ್ದು ಓನ್ ಮ್ಯಾನುಫ್ಯಾಕ್ಚರ್.
ಓಕೆ
67 ಬ್ರಾಂಚ್ ಇದೆ ನಮ್ಮ.
ಓಕೆ, 67 ಬ್ರಾಂಚು. ಇಲ್ಲಿ ಬೆಂಗಳೂರಲ್ಲಿ ಎಷ್ಟು ಬ್ರಾಂಚ್ ಇದೆ?
66. ಬೆಂಗಳೂರಲ್ಲಿ ನಿಮಗೆ Banashankari, Hanuman Nagar, Jayanagar, Kanakapura, Electronic City, JP Nagar ಮತ್ತೆ ರಾಜರಾಜೇಶ್ವರಿ, ಗೋಪಾಲಮ್ಮ ಒಳಗಡೆ ಇದೆ.
Hanumanth. Okay. ಹ್ಞೂ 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 ವಿಜಯನಗರದಲ್ಲಿ ಅಥವಾ ಚಂದ್ರ ಲೇಔಟಲ್ಲಿ ಅಲ್ಲೆಲ್ಲಾದ್ರೂ ಇದೆಯಾ ನಿಮ್ಮದು?
ಇಲ್ಲ ಇಲ್ಲ, ನಮ್ದು ರಾಜರಾಜ.
ಯಾಕಂತ ಹೇಳಿದ್ರೆ ಅಲ್ಲೆಲ್ಲ IAS study centres ಎಲ್ಲ ಜಾಸ್ತಿ ಇರೋದು ವಿಜಯನಗರ, ಚಂದ್ರ ಲೇಔಟು ಮತ್ತು ಅತ್ತಿಗುಪ್ಪೆ ಕಡೆ.
ಹಾಂ
ಸೊ ಅಲ್ಲೆಲ್ಲ ಹುಡುಗರುಗಳು ಜಾಸ್ತಿ ಇದ್ದಾರೆ ಓದೋರೆಲ್ಲ. ಅಲ್ಲೇನಾದ್ರು ಇಟ್ಟರೆ ನಿಮಗೆ ಜಾಸ್ತಿ ವರ್ಕೌಟ್ ಆಗ್ಬೋದು. ಯಾಕಂತ ಹೇಳಿದ್ರೆ ಇದು ನನ್ನ ಸಜೆಷನು ಕೂಡ ತೊಗೊಳ್ಳಿ ಬೇಕಾದ್ರೆ, if you don't mind. ಯಾಕಂತ ಹೇಳಿದ್ರೆ ಅಲ್ಲೆಲ್ಲ ಹುಡುಗರುಗಳು ಜಾಸ್ತಿ ಇದ್ದಾರೆ. ಸೊ ಈ ಒಂದು ರೇಟ್ಗೆ ಇಷ್ಟೊಂದು ಚೆನ್ನಾಗಿರೋ ಬಟ್ಟೆ ಸಿಗುತ್ತೆ ಅಂದರೆ ಆ್ಯಕ್ಚುಲಿ ತೊಗೋತಾರೆ. ಸೊ ಪ್ಯಾಂಟ್ಗಳ ಕ್ವಾಲಿಟಿ ನಿಮಗೆ ಒಮ್ಮೆ ತೋರಿಸ್ತೀನಿ. ಹಾಗೆ ನಾನು ಬಟ್ಟೆ ತೊಗೊಳಕ್ಕೆ ಬಂದಿರೋದು, ಆದರೆ ನಿಮಗೂ ನೆಕ್ಸ್ಟು ನಾನು ಡೈಲಿ ವೀಡಿಯೋ ಲಾಗ್ ಮಾಡೋದ್ರಿಂದ ನಿಮಗೆ ಈ ವಿಡಿಯೋ ತೋರಿಸ್ತಾ ಇರೋದು. ತುಂಬ ಜೀನ್ಸ್ ಪ್ಯಾಂಟೆಲ್ಲ ಒಳ್ಳೆ ಕ್ವಾಲಿಟಿ ಇರುತ್ತೆ. ನಾನು ಯಾವಾಗಲೇ ಜೀನ್ಸ್ ಪ್ಯಾಂಟ್ ಬೇಕು, ಟೀ ಶರ್ಟ್ ಬೇಕು ಮತ್ತು ಶರ್ಟ್ಗಳು ಬೇಕು ಅಂತ ಹೇಳಿದ್ರೂ ಸಹ ಇಲ್ಲಿಗೆ ಬರೋದು. ಸೊ ನೀವು ಸಹ ಯಾವಾಗಲಾದರೂ ಚಿಕ್ಕಪೇಟೆ ಕಡೆ ಬಂದ್ರೂ ತೊಗೊಂಡೋಗಿ, ಅಥವಾ ಬೇಕು ಒಳ್ಳೆ ಬಟ್ಟೆ ಅಂತ ಹೇಳಿದ್ರು ಸಹ ನೀವು ಇಲ್ಲಿಗೆ ಬರ್ಬೋದು. ಒಂದು 2-3 ಪ್ಯಾಂಟ್ಸ್ ಏನಾದರೂ ತೋರಿಸ್ಬೋದಾ ಬ್ರೋ?
ಹಾಂ, ನಿಮಗೆ ನಾರ್ಮಲ್ ಜೀನ್ಸಲ್ಲಿ ಇದೆ, ಬ್ಯಾಗಿ ಇದೆ, ಮಾಮ್ ಫಿಟ್ ಇದೆ, ಕಾರ್ಗೋಸ್ ಇದೆ, Without rib, with rib.
ಓಕೆ ಓಕೆ. ಶರ್ಟ್ಸಲ್ಲಿ ಏನೆಲ್ಲ ವೆರೈಟಿ ಇದೆ ಮತ್ತು ಟೀ ಶರ್ಟಲ್ಲೆಲ್ಲ ಏನೆಲ್ಲ ವೆರೈಟಿ ಇದೆ?
300 T shirt ನಿಮಗೆ 200 ಇಂದ ಸ್ಟಾರ್ಟ್, 450 ತನಕ ಸಿಗುತ್ತೆ.
ಓಕೆ ಓಕೆ, 450 ತನಕ.
ಹಾಂ, ಓವರ್ ಸೈಜ್, ಡ್ರಾಪ್ ಶೋಲ್ಡರ್.
ಶರ್ಟ್ಸಲ್ಲಿ ವೆರೈಟೀಸ್ ಏನಿದೆ ಅಂತ?
ಈಗ ನಡೀತಾ ಇರೋದಂದ್ರೆ ಬ್ಯಾಕ್ ಪ್ರಿಂಟ್ಸ್,
ಓಕೆ,
ಈ ಥರ ಡಿಫ್ರೆಂಟ್ ಹ್ಯಾಂಡ್ ಪ್ರಿಂಟ್, ಈ ಥರದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಸಿಗುತ್ತೆ ನಿಮಗೆ.
ನಿಮಗೆ ಪ್ರಿಂಟೆಡ್ ಟೀ ಶರ್ಟ್ಸ್ಗಳು ಬೇಕು ಬೇಕು ಅಂದ್ರೂ ಸಹ ಸಿಗುತ್ತೆ ಇವ್ರ ಹತ್ರ. ಹಾಗೆಯೇ ನೋಡಿ, ಒಂದು 2-3 ಒಳ್ಳೆ ಶರ್ಟ್ಗಳೇನಾದರೂ ಇದ್ದರೆ ತೋರಿಸಿ ಬ್ರೋ ನನಗೆ. ಆ್ಯಕ್ಚುಲಿ ನನಗೆ ಶರ್ಟ್ ಬೇಕು, ಹಾಗೆ ನಾನು ನನ್ನ ಲಾಗ್ನ ಫಾಲೋ ಮಾಡೋದು ಸಹ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಕ್ವಾಲಿಟಿ ಹೇಗಿರುತ್ತೆ ಅಂತೇಳಿ. ನನಗೆ ಮೀಡಿಯಮ್ ಸೈಜು.
ಈಗ ನಮ್ಮ ಹತ್ರ ಯಾವ್ದಾದ್ರು ಟ್ರೆಂಡಿಂಗ್ ಇದೆ ಅದೆಲ್ಲ ಸಿಗುತ್ತೆ.
ಹಾಂ, ಓಕೆ.
ನಿಮ್ಮ ಸೈಜು ಎಮ್ ಅಲ್ವಾ?
ಹಾಂ, ಎಮ್
ಈಗ ಬ್ರಷ್ ಕಾಟನಲ್ಲಿ ಟ್ರೆಂಡಿಂಗ್ ಇರೋದು
ತೋರಿಸಿ ಬ್ರೋ.
ಜೂಟ್.
ಎಮ್ಮ ಇದು ಎಲ್ಲ L size.
ಹಾಂ, ಅಲ್ಲ, ಎಲ್ ಸೈಜ್ ತೋರಿಸಿ.
Okay, ಇದೊಂದು ತೋರಿಸಿ ಇದು.
ಪ್ರಿಂಟಾ?
ಹ್ಞೂ, ಪ್ರಿಂಟೆಡ್. ಆ್ಯಕ್ಚುಲಿ ಇದು ಪ್ರಿಂಟೆಡ್ ಶರ್ಟು ಚೆನ್ನಾಗಿದೆ.
ಈಗ ತುಂಬ ಟ್ರೆಂಡಿಂಗಲ್ಲಿರೋದು
ಸೊ ಕ್ಲಾತು ಸಹ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಏನು ರೇಟು ಬ್ರೋ ಇದು?
ಇದು 499 Wholesale price.
499. Okay, wholesale. ಹೌದು, ಅದರಲ್ಲಿ ಎರಡು ಮಾತಿಲ್ಲ. ಅದಕ್ಕೇ 2.5 ವರ್ಷದಿಂದ ನಾನು ಇಲ್ಲೇ ತೊಗೊಳ್ಳೋದು ಯಾವಾಗಲೂ ಸಹ. ಈ ಬಟ್ಟೆ ಹೆಸರು ಯಾವ ಏನು ಕ್ಲಾತ್ ಇದು?
ಇದು wrinkle free linen mix, iron ಬೇಡ ಈ ಬಟ್ಟೆಗೆಲ್ಲ, ಯಾವುದಕ್ಕೂ ಐರನ್ ಬೇಡ.
Wrinkle free linen mix. ಇದು ಯಾವುದಕ್ಕೂ ಐರನ್ ಬೇಡ. ಮತ್ತು ರಿಂಕಲ್ಸ್ ಎಲ್ಲ ಬರಲ್ವಾ?
ಟಿ ಶರ್ಟ್ ಥರ ಇಲ್ಲ ಇಲ್ಲ,
ನೋಡಿ, ರಿಂಕಲ್ಸ್ ಎಲ್ಲ ಬರಲ್ವಂತೆ. ಸೊ ಆ ಬಟ್ಟೆ ರಿಂಕಲ್ಸ್ ಬರಲ್ಲ, ನೀವು ಐರನ್ ಮಾಡಬಾರ್ದು ಅಂದರೆ ಯಾವ ಬಟ್ಟೆ ತಗೋಬೇಕು ಅಂತ ಹೇಳಿದ್ರೆ,
ಇದು ಓಪನ್ ಆಗಿಬಿಡ್ಬೋದು. ರಿಂಕಲ್ ಫ್ರೀ ಇದೆ, ಪಾಪ್ಕಾರ್ನ್ ಇದೆ, ಜೂಟ್ ಇದೆ.
ಅಲ್ಲ ಬಟ್ಟೆ ಕ್ಲಾತ್ ಹೆಸರು ಹೇಳಿ ನನಗೆ.
ಅದೇ
ಕೆಲವರಿಗೆ ಗೊತ್ತಿರಲ್ಲ ಐರನ್ಲೆಸ್ ಬಟ್ಟೆಗಳು ಯಾವುದು ಅಂತ ಹೇಳಿ, ಆ ಬಟ್ಟೆಗಳು ಯಾವುದು?
ಜೂಟ್ ಮೆಟೀರಿಯಲ್ ಮತ್ತು ಬ್ರಷ್ ಕಾಟನ್ ಮತ್ತು wrinkle free, Lil popcorn,
ಹಾಂ, ಓಕೆ, wrinkle free. So ಈ ಬಟ್ಟೆಗಳೆಲ್ಲ ನಿಮಗೆ ಐರನ್ ಮಾಡ್ದೇ ಸಹ ಯಾವಾಗಲೂ ಹಾಕೋಬೋದು. ಹೋಗೋದ ನಂತರ ಏನು ಐರನ್ ಮಾಡಬೇಕು ಅನ್ನೋದೇ ಇರಲ್ಲ. ಸೊ ಆ ರೀತಿ ಬಟ್ಟೆಗಳಿದು.
ನೆಟ್ಟೆಡ್ ಇದೆ.
ಸೊ ನಾನಿವಾಗ ಬಟ್ಟೆ ತೊಗೋತೀನಿ. ಪ್ಯಾಂಟ್ ಒಂದೆರಡು ತೋರಿಸ್ಬಿಡಿ ಬ್ರೋ, ಆಮೇಲೆ ನಾನು ಚೂಸ್ ಮಾಡ್ಕೋ.
ನಿಮಗೆ ಯಾವ ಥರ ಬೇಕು? ಕಾರ್ಗೋಸ್ ಬೇಕಾ, ಮಾಮ್ ಫಿಟ್ ಬೇಕಾ, ನಾರ್ಮಲ್ ಜೀನ್ಸಾ, ಸ್ಟ್ರೈಟ್ ಫಿಟಾ?
ನನಗೆ ಆ್ಯಕ್ಚುಲಿ ಸ್ಟ್ರೈಟ್ ಫಿಟ್ಟು. ಹ್ಞೂ 32.
32 ಅಲ್ವಾ?
ಹ್ಞೂ, ಫುಲ್ ಬ್ಲ್ಯಾಕ್ ತೋರಿಸಿ, ಪ್ಲೈನ್ ಬ್ಲಾಕ್.
ಪ್ಲೈನ್ ಬ್ಲ್ಯಾಕಾ?
ಹ್ಞೂ,
ಕಾಟನಲ್ಲಿ ಬೇಕಾ, ಜೀನ್ಸಲ್ಲಿ ಬೇಕಾ?
ಜೀನ್ಸಲ್ಲಿ ತೋರಿಸಿ, ಜೀನ್ಸ್.
ಜೀನ್ಸ್ ಅಲ್ಲ,
ಹ್ಞೂ, ನೆನಪಿರಲಿ ನಿಮಗೆ, ಸ್ಟೋಕ್ ಸಿಟಿ ಅಂತೇಳಿ, ಹೆವೆನ್ ಆಫ್ ಫ್ಯಾಷನ್. ನಾನು ರೂಟನ್ನು ಸಹ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ನೀವು ನೋಡ್ಕೊಂಡು ಬೇಕಿದ್ರೆ ಬರ್ಬೋದು. ಹೈಯೆಸ್ಟ್ ಅಂದರೆ ಶರ್ಟ್ ಪ್ರೈಸ್ಗಳು 650, ಅವ್ರು ಮೊದಲೇ ಹೇಳ್ದಂಗೆ. ಸೊ ಹಾಗಿರುತ್ತೆ, ನೋಡ್ಕೊಳ್ಳಿ ಅಷ್ಟೇ.
ಎಲ್ಲ ಕಲರ್ ಗ್ಯಾರಂಟಿ ಇರುತ್ತೆ.
ಕಲರ್ ಗ್ಯಾರಂಟಿ ಇರುತ್ತೆ. ನಾನು ಸಹ ಜೀನ್ಸ್ ಎಲ್ಲ ತೊಗೊಂಡಿದ್ದು ಯೂಸ್ ಮಾಡಿದ್ದೀನಲ್ಲ, ಯಾವುದು ಕಲರ್ ಹೋಗಿಲ್ಲ. ಹಬ್ಬಬ್ಬ ಅಂದರೆ ಒಂದು 3 years 4 years ಆದಮೇಲೆ ನಿಮ್ಗೊಂದು ಸ್ವಲ್ಪ ಶೇಡಾಗಿ ಕಾಣ್ಬೋದು. ಯಾಕಂತ ಹೇಳಿದ್ರೆ ನಾನು ಈಗ ಆಲ್ರೆಡಿ ಇವ್ರ ಹತ್ರನೇ ಒಂದು 6 ಪ್ಯಾಂಟ್ಸ್ ತೊಗೊಂಡಿದ್ದೀನಿ 2.5 ಇಯರ್ಸಿಂದ. ಯಾವುದು ಸಹ ಹಂಗೆ ಹೋಗಿಲ್ಲ ನನ್ನ ಹತ್ರ ಇರೋ ಪ್ಯಾಂಟ್ಸ್ಗಳು. ಸೊ ನೀವು ಬೇಕಿದ್ರೆ ಮೆನ್ಸ್ ವಿಯರ್ಗೆ ಬಂದು ಬೇಕಾದ್ರೆ ಇಲ್ಲಿ ಬೇಕಾದ್ರೆ ತೊಗೊಳ್ಳಿ. ಸೊ ನಾನು ಇವಾಗ ಬಟ್ಟೆ ತೊಗೋತೀನಿ. ಬಟ್ಟೆ ತೊಗೊಂಡ ನಂತರ ಮತ್ತೆ ನಿಮ್ಮ ಈ ಒಂದು ಲಾಗ್ನ ಮುಂದುವರಿಸ್ತೀನಿ.
ಆ್ಯಕ್ಚುಲಿ ನಾನು ಮೊದಲೇ ಹೇಳ್ದಂಗೆ ಪ್ಯಾಂಟ್ ತೊಗೊಳಕ್ಕೆ ಬಂದಿದ್ದೆ.
నాకేమన్నా
ಸೊ ಇದು ಬ್ಲೂ ಜೀನ್ಸ್ ತೊಗೊಂಡಿದ್ದೀನಿ. ಕ್ಲಾತು ಸಹ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ಲಿ ಅಂತೇಳಿ ಕಂಪ್ನಿ ಹೆಸ್ರು ಹಾಕಿದ್ದಾರೆ, ಬ್ರ್ಯಾಂಡ್ ನೇಮು
Bro, my size 40, 42 to 44.
ಬ್ಲ್ಯಾಕ್ಲಿ ಆಗಿರ್ಬೋದು.
Half and shirt.
ತುಂಬ ಚೆನ್ನಾಗಿದೆ ಪ್ಯಾಂಟು, ಸೈಜು ಫಿಟ್ಟಾಗಿದೆ, 32. ರೇಟ್ ಎಷ್ಟು ಹೇಳ್ತಾರೆ ಅಂತ ನೋಡೋಣ. ಫೈನಲ್ ರೇಟ್ ಎಷ್ಟು ಕೊಡ್ತಾರೆ, ಡಿಸ್ಕೌಂಟ್ ಕೊಡೋದು ಬೇಡ ನನಗೆ ಅಂತೇಳಿ, ಬಟ್ಟು ಎಲ್ಲರಿಗೂ ಹೇಳೋನಿಗೆ ರೇಟ್ ಎಷ್ಟು ಹೇಳ್ತಾರೆ ನೋಡೋಣ. ಎಷ್ಟಾಗುತ್ತೆ ಬ್ರೋ ಅದು?
720. MRP actually ಅದು 1200 ಇದೆ. ಸೆಲ್ಲಿಂಗ್ ಪ್ರೈಸ್ 720 ಆಗುತ್ತೆ. 790 ಆಫ್ಟರ್ ಡಿಸ್ಕೌಂಟ್ ಆಗುತ್ತೆ.
720ನಾ? ಡಿಸ್ಕೌಂಟ್ ಹೋಗಿ 720ನಾ? ನೋಡಿ ಫ್ರೆಂಡ್ಸ್, ಇದು ಆ್ಯಕ್ಚುಲಿ ಪ್ಯಾಂಟು ನೀವು ಬೇರೆ ಕಡೆ ಹೋದರೆ, ನಾನು ನೋಡಿದ ಮಟ್ಟಿಗೆ ಬೆಂಗಳೂರಲ್ಲಿ ಮೆನ್ಸ್ ವಿಯರ್ಗೆ ಹೋದರೆ ಈ ಪ್ಯಾಂಟಿಗೆ I think 1200ರಿಂದ 500, ಹಾಗೆ 2000 ಆದರೂ ಆಯಿತು ಬೇರೆ ಕಡೆ ಆ್ಯಕ್ಚುಲಿ.
Shirt.
ಆದರೆ ಈ ಪ್ಯಾಂಟ್ ಇಲ್ಲಿ ಜಸ್ಟು 720 ರುಪೀಸ್ಗೆ ಈ ಪ್ಯಾಂಟ್ ಕೊಡ್ತಾ ಇದ್ದಾರೆ. ಇಲ್ಲೆಲ್ಲ ಪ್ರೈಸ್ ಬಂದು ರಿಟೈಲಲ್ಲೇ ಕೊಡ್ತಾ ಇರೋದು, ಆರಾಮ್ಸೆ ತೊಗೋಬೋದು ಜೀನ್ಸು. ಸೊ ನಿಮಗೂ ಯಾವಾಗಲಾದರೂ ಮೆನ್ಸ್ ವಿಯರ್ ಬೇಕು, ಚೆನ್ನಾಗಿರೋದು, ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆ, ಅದು ಕಡಿಮೆ ಬೆಲೆಗೆ ಅಂತ ಹೇಳಿದ್ರೆ ನೀವು ಆರಾಮ್ಸೆ ಬರೋ. ನಾನು ವಿಜಯನಗರದಲ್ಲೇ ನೋಡಿದ್ದೀನಿ ಕೆಲವು ಅಂಗಡಿಗಳಿಗೆ ಎಮರ್ಜೆನ್ಸಿಲಿ ತೊಗೊಳಕ್ಕೆ ಹೋದಾಗ ಜೀನ್ಸ್ ಪ್ಯಾಂಟ್ಗಳನ್ನ ತೊಗೊಳಕ್ಕೆ ಇದೇ ಕ್ವಾಲಿಟಿದು ಆ ರೇಟ್ಗೆ ಆ್ಯಕ್ಚುಲಿ ಸಿಗಲ್ಲ, ಆ ಕ್ವಾಲಿಟಿ ಸಿಗಲ್ಲ. ಆ ಕ್ವಾಲಿಟಿ ತೊಗೋಬೇಕು ಅಂದರೆ ನಾನು ವಿಜಯನಗರದಲ್ಲಿ 1500ರಿಂದ 700ವರೆಗೇ ಕೊಡಬೇಕಾಗುತ್ತೆ ಆ್ಯಕ್ಚುಲಿ. ಸೊ ಶರ್ಟ್ಗಳು ನೋಡಿ, ಇದೆಲ್ಲ ಎಮ್ ಸೈಜು ನೋಡಿ, ಎಷ್ಟೊಂದು ವೆರೈಟೀಸ್ ಇದೆ. ಹಾಗೆ ನಿಮಗೆ ಕಾಣ್ತಿದೆ. ಇವ್ರದ್ದು ಇನ್ನೊಂದು ಇಲ್ಲೇ ಸ್ಟೋರ್ ಇದೆ ಆ್ಯಕ್ಚುಲಿ, ಟೋಕಿಯೋ ಅಂತೇಳಿ. ಅಲ್ಲಿಗೂ ಹೋಗಿ ತೋರಿಸ್ತೀನಿ ನಾನು ಸ್ವಲ್ಪ. ಅಲ್ಲೂ ಸಹ ನೀವು ಇದೇ ರೇಂಜಲ್ಲಿ ನೀವು ತೊಗೋಬೋದು. ಇವ್ರದ್ದೇನೆ ಆ್ಯಕ್ಚುಲಿ ಅದು ಸಹ ಶೋರೂಮು. ಕರ್ಕೊಂಡು ಹೋಗ್ತೀನಿ ಒಂದೆರಡು ನಿಮಿಷ. ಸೊ ಇದೆಲ್ಲ ಟೀ ಶರ್ಟ್ಗಳು ಸಹ ಇದೆ. ನೀವು ಬಂದರೆ ಇಲ್ಲಿ ಟೀ ಶರ್ಟ್ಗಳು ರೌಂಡ್ ನೆಕ್ಕು ಮತ್ತು collar, with collar without collar ಮತ್ತು ಪ್ರಿಂಟೆಡ್ ಎಲ್ಲ ತೊಗೋಬೋದು. ಟೀ ಶರ್ಟ್ ಎಲ್ಲ ಏನು ರೇಟಿಂದ ಸ್ಟಾರ್ಟ್ ಆಗುತ್ತೆ?
200 ಸ್ಟಾರ್ಟ್. 200 ಸ್ಟಾರ್ಟ್.
200ಇಂದ ಸ್ಟಾರ್ಟ್. ಯಾವುದು ಸಹ ಶೇಡ್ ಆಗೋಂಥದ್ದಿಲ್ಲ ಅಲ್ಲ?
ಯಾವುದಿಲ್ಲ, ಏನಿದೆ ನಿಮಗೆ ಎಕ್ಸ್ಚೇಂಜ್.
ಆ್ಯಕ್ಚುಲಿ ನಾನು ಟೀ ಶರ್ಟ್ಗಳು ಜಾಸ್ತಿ ತೊಗೊಂಡಿಲ್ಲ, ಒಂದು 2 ಟೈಮ್ಸ್ ಮಾತ್ರ ತೊಗೊಂಡಿದ್ದೀನಿ. ಅದು 4 ಟೀ ಶರ್ಟ್ ತೊಗೊಂಡಿದ್ದೆ, ಯಾವುದು ಸಹ ಕಲರ್ ಹೋಗಿರಲಿಲ್ಲ ಆ್ಯಕ್ಚುಲಿ. ಇನ್ನೂ ಎರಡು ಹಂಗೆ ಇದೆ, 1.5 ವರ್ಷದಲ್ಲಿ ತೊಗೊಂಡಿರೋದು.
ಏನಾದ್ರೂ ಅದು ಎಕ್ಸ್ಚೇಂಜ್ ಇರುತ್ತೆ, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ.
ಏನು ಬ್ರೋ,
ಏನು ಕಲರ್ ಕಿಲ್ಲರ್ ಏನು ಸಿಂಕಿಂಗ್ ಪ್ರಾಬ್ಲಮ್ ಇದ್ರೂ piece to piece exchange,
piece to piece exchange ಇರುತ್ತಾ?
piece to piece exchange ಇರುತ್ತೆ.
ನಾನೊಮ್ಮೆ ಕೇಳಿದೆ, ಮರ್ತ್ಬಿಟ್ಟಿದ್ದೆ ಈ ವಿಷಯ ಹೇಳೋದನ್ನು. ನಮ್ಮ ವಿಲಾಗರ್ಸ್ ಬಂದರೆ ಅನುಕೂಲ ಆಗುತ್ತೆ ಆ್ಯಕ್ಚುಲಿ. ಯಾವುದೇ ಜೀನ್ಸ್ ಪ್ಯಾಂಟ್ ತೊಗೊಳ್ಳಿ, ಕಲರ್ ಹೋದ್ರೂ ಸಹ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇದೆಯಾ?
ಏನಾದ್ರು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಅಷ್ಟು ಗ್ಯಾರಂಟಿ ಇದೆ, ಆಗಲ್ಲ, ಆದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್.
ನೋಡಿ ಫ್ರೆಂಡ್ಸ್, ಆ್ಯಕ್ಚುಲಿ ಇಲ್ಲಿ ಬ್ರೋ ಅಲ್ಲೇ ನಿಂತ್ಕೊಳ್ಳಿ ಬ್ರೋ, ಫೋಟೋ ಚೆನ್ನಾಗಿ ಬರ್ತಿದೆ ಒಂದು. ಹಾಗೇನೆ ಇಲ್ಲಿ ಇಲ್ಲಿ ಈ ಕಡೆ ತಿರುಗಿ ಬ್ರೋ. ಜೀನ್ಸ್ ತೊಗೊಳ್ಳಿ, ಟೀ ಶರ್ಟ್ ತೊಗೊಳ್ಳಿ, ಪ್ಯಾಂಟ್ ತೊಗೊಳ್ಳಿ, ಯಾವುದನ್ನೇ ತೊಗೊಳ್ಳಿ, piece to piece exchange. In case ಏನಾದರೂ ಕಲರ್ ಶೇಡ್ ಆದರೆ ಅಥವಾ ಏನಾದರೂ ಡಿಫಾಲ್ಟ್ ಆದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತಾರೆ. ಸೊ ನಿಮಗೆ ಬಂದರೆ ತೊಗೊಳ್ಳಿ. ಇವ್ರದ್ದೇನೆ ಒಂದು ಟೋಕಿಯೋ ಅಂತ ಇಲ್ಲಿ ಪಕ್ಕದ ರಸ್ತೆಲಿ ನಾನು ಬರಬೇಕಾದ್ರೇ ತೋರಿಸಿದ್ನಲ್ಲ, ಸೊ ಅದು ಸಹ ಇವ್ರದ್ದೇನೆ. ಅಲ್ಲಿ ಮೊದಲು ರೀಟೇಲ್ ಇರಲಿಲ್ಲ, ಬಲ್ಕಾಗಿ ಕೊಡ್ತಿದ್ರು ಅಂಗಡಿಗಳಿಗೆ. ಇವಾಗ ರೀಟೇಲಾಗಿ ಕೊಡ್ತಿದ್ದಾರಂತೆ, ಅಂದರೆ ಸಿಂಗಲ್ ಪೀಸು ಸಹ ತೊಗೊಳ್ಳೋರಿಗೆ. ಅಲ್ಲಿಗೆ ಹೋಗೋಣ ಇವಾಗ. ಸೊ ಇಲ್ಲೆಲ್ಲ ನೀವು ಎಲ್ಲೇ ಹೋದ್ರೂ ಸಹ ಫುಲ್ಲು ಬಟ್ಟೆ ಅಂಗಡಿಗಳು ಎಲ್ಲ ರೀಟೇಲಲ್ಲಿ ಎಲ್ಲಿ ಬೇಕಾದ್ರೂ ತೊಗೋಬೋದು. ಬಟ್ ನಾನು ರೆಗ್ಯುಲರಾಗಿ ಇಲ್ಲೇ ತೊಗೊಳ್ಳೋದು. ಇವ್ರದ್ದೇನೆ ಟೋಕಿಯೋ ಇದೆಯಂತಲ್ಲ, ಅಲ್ಲಿಗೋಗಿ ನೋಡೋಣ, ಅಲ್ಲೂ ಸಹ ಸಿಗುತ್ತೆ ಅಂತ. ಪ್ಯಾಂಟ್ ತೊಗೊಂಡೆ ನಾನದು ಜಸ್ಟ್ 720 ರುಪೀಸ್ಗೆ, ತುಂಬ ಚೆನ್ನಾಗಿತ್ತು ಪ್ಯಾಂಟು. ಇವ್ರದ್ದೇ ಟೋಕಿಯೋಗೆ ಹೋಗಿ ನೋಡೋಣ ಇವಾಗ. ಶರ್ಟ್ಗಳೆಲ್ಲ ಚೆನ್ನಾಗಿದೆ ಅಂತ ಅಲ್ಲಿ. ಟೋಕಿಯೋ ಇದೆ ನೋಡಿ, ಟೋಕಿಯೋ. ಇಲ್ಲೂ ಸಹ 200, 300, pant 500 starting actually.
లేదు.
ಇವ್ರದ್ದೆಲ್ಲ ತುಂಬ ಚೆನ್ನಾಗಿದೆ, ಬೇರೆ ಬೇರೆ ರೀತಿದೆಲ್ಲ ಶರ್ಟ್ಗಳು, ಟೀ ಶರ್ಟ್ಗಳು. ಸೊ ಪಕ್ಕದಲ್ಲಿರೋ ಸ್ಟಾಕ್ ಸಿಟಿ ಅವ್ರದ್ದೇನೆ ಇದೂ ಅಲ್ವಾ ಬ್ರೋ? ಸ್ಟಾಕ್ ಸಿಟಿ ಅವ್ರದ್ದು ತಾನೇ ಇದೂ?
ಹಾಂ.
ನೀವೊಬ್ಬರೇನೆ ಇಲ್ಲಿರೋದಾ?
ಹಾಂ, ಇನ್ನೆರಡು ಜನ ಇದೆ ಆಚೆ ಹೋಗಿದೆ.
ಇನ್ನೂ ಇಬ್ಬರು ಇದ್ದಾರಾ ಇಲ್ಲಿ?
Video is recording.
No problem for you, right?
Yeah, I just say
<laughs> You are seriously talking, so that's I shock. ಇದು ಸ್ವಲ್ಪ ದೊಡ್ಡ ಅಂಗಡಿನೇ ಇದೆ ಆ್ಯಕ್ಚುಲಿ. ಶರ್ಟ್ ಕಲೆಕ್ಷನ್ಸು ಸ್ವಲ್ಪ ಸ್ಟಾಕ್ಸ್ ಎಲ್ಲ ಇವಾಗ ಬಂದಿದೆ ಅನಿಸುತ್ತೆ, ಇವಾಗೆಲ್ಲ ಇದು ಮಾಡ್ತಾ ಇದ್ದಾರೆ.
ಅರೇಂಜ್ ಮಾಡ್ತೇವೆ.
ಹಾಂ, ಪ್ಲೈನ್ ಬ್ಲ್ಯಾಕ್ ಇದೆಯಾ? ನನಗೆ ಪ್ಲೈನ್ ಬ್ಲ್ಯಾಕ್ ಪ್ಯಾಂಟ್ ಬೇಕಿತ್ತು. ಫೋನ್ ಮಾಡಿದ್ರಲ್ಲ ನಿಮಗೆ ಈಗ ಜಸ್ಟ್.
ಹಾಂ, ಬರಲಿಲ್ಲ, ಇಲ್ಲ, ಖಾಲಿ ಆಗಿದೆ, ಬರಬೇಕು.
ಅಲ್ಲಿ ತೊಗೊಂಡು ಬಂದೆ ನಾನು.
ಹಾಂ.
ಅಲ್ಲಿಗೆ 2.5 ಇಯರ್ಸಿಂದ ರೆಗ್ಯುಲರಾಗಿ ಬರ್ತೀನಿ ನಾನು actually, because of quality cloth and ಕಡಿಮೆ ರೇಟ್ ಅಂತೇಳಿ. ಇದೆಲ್ಲ ಸ್ವೀಟ್ ಶರ್ಟ್ ಅಲ್ಲ?
ಹಾಂ.
ಸ್ವೀಟ್ ಶರ್ಟ್ ಒಂದೆರಡು ಮೂರು ತೆಗೆದು ತೋರಿಸ್ಬೋದಾ?
ಹಾಂ.
ಹಾಗೆ ಹಂಗೆ ತೊಗೊಳ್ಳಿ ಅದು ಫುಲ್ಲು. ಹಾಂ, ಒಂದೆರಡು ತೊಗೊಳ್ಳಿ, ಚೆನ್ನಾಗಿರೋದು. ಹಾಗೆ ಒಂದೊಂದಾಗಿ ತೋರಿಸ್ಬಿಟ್ಟು ತೋರಿಸ್ಬಿಟ್ಟು ಇಡಿ. ಎಷ್ಟು ಬೆಲೆ ಎಷ್ಟಾಗ್ಬೋದು ಹೇಳಿ ನನಗೆ.
ಹೇಳ್ಬೇಕಾ?
ಹಾಂ, ರೇಟು ಜೋರಾಗಿ ಸ್ವಲ್ಪ. ಆ ಸಾಂಗ್ ಆಫ್ ಮಾಡ್ಬಿಡ್ತೀರಾ?
ಮೆನ್ಸ್ ವೇರ್ಗೆ ಬಂದಿರೋದು ನಾನಿಲ್ಲಿ. ಎಷ್ಟೊಂದು ಚೆನ್ನಾಗಿದೆ ಆ್ಯಕ್ಚುಲಿ. ಎಷ್ಟು ಬ್ರೋ ಅದು?
499.
499, 500 ರುಪೀಸ್ಗೆ ನಿಮಗೆ ಒಳ್ಳೆ ಟೀ ಶರ್ಟ್ ಇದೆ ಆ್ಯಕ್ಚುಲಿ. ಫುಲ್ ಓವರು ಚೆನ್ನಾಗಿದೆ, ಕ್ಲಾತನ್ನು ಸಹ.
ಅದು ಗ್ಯಾರಂಟಿನೇ ಕೊಡ್ತಾರೆ ನಾವು, ಗ್ಯಾರಂಟಿ ಕೊಡ್ತಾರೆ.
ನಿಮಗೆ ಬಂದರೆ ಗೊತ್ತಾಗುತ್ತೆ ಇಲ್ಲಿ ಟೋಕಿಯೋ ಅಂತೇಳಿ. ಹಾಂ, ಗ್ಯಾರಂಟಿ ಪೀಸ್ ಟು ಪೀಸು.
ಯಾಕಂದರೆ ಯಾರು ಯೂಸ್ ಮಾಡಿಬಿಟ್ಟು ವಾಶ್ ಮಾಡಿಬಿಟ್ಟು ಪ್ರಾಬ್ಲಮ್ ಆಗಿದ್ದರೆ ತಗೊಂಬನ್ನಿ ಹೇಳಲ್ಲ ನಾವೇನು.
ಹಾಂ, ವಾಶ್ ಮಾಡಿ ಇನ್ ಕೇಸ್ ಏನಾದ್ರು ಕಲರ್ ಹೋಗುತ್ತೆ ಅಥವಾ ಏನೋ ಒಂದು ಥರ ಒಂದು ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ಅಂತೇಳಿ ಏನಾದರೂ ಬೇಗ ನಿಮ್ಗೆ ಇದಾದರೆ ಇಲ್ಲಿ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತಾರೆ ಯಾವುದೇ ಆದ್ರೂ ಸಹ. ಪ್ಯಾಂಟ್ ಆಗಲಿ, ಶರ್ಟ್ ಆಗಲಿ, ಟೀ ಶರ್ಟ್ ಆಗಲಿ, ಇಲ್ಲೂ ಸಹ ಟೋಕಿಯೋದಲ್ಲಿ ಅವ್ರದ್ದೇ, ಸ್ಟಾಕ್ ಸಿಟಿ ಅವ್ರದ್ದೇ. ಇನ್ನೂ ಒಂದು ಬ್ರಾಂಚ್ ಇದೆ, ಅದು ನೆಕ್ಸ್ಟು ಯಾವಾಗಲಾರು ಬಂದಾಗ ತೋರಿಸ್ತೀನಿ ನಾನು. ಇವತ್ತು ಜಸ್ಟ್ ನಾನು ತೊಗೊಳಕ್ಕೋಸ್ಕರ ಬಂದಲ್ಲ, ಆದ್ದರಿಂದ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ನೋಡಿ ಇಲ್ಲಿ ಕಲರ್ ಒಂದೊಂದಾಗಿ ಇಟ್ಬಿಡಿ ಬ್ರೋ, ನಮ್ಮ ವ್ಲಾಗ್ ನೋಡಿದವ್ರು ಯಾರಾದರೂ ಬಂದರೆ ತೊಗೊಳಕ್ಕೆ ಅನುಕೂಲ ಆಗುತ್ತೆ. ಓಕೆ ಓಕೆ ಬ್ರೋ, ಒಂದು ಸ್ವಲ್ಪ ಟೀ ಶರ್ಟ್ಗಳು ಹಾಗೆ
ಮತ್ತು ಈ ಥರ ಟ್ರೆಂಡಿಂಗ್ ಐಟಮ್ಸ್ ಎಲ್ಲ ಇದೆ. ಜಿಪ್ ಟೈಪ್ ಇದೀಗ ಟ್ರೆಂಡಿಂಗ್ ನಡೀತಾ ಇರೋದು ಜಿಪ್ ಟೈಪ್.
ಟ್ರೆಂಡಿಂಗ್ ಆಗಿದೆಯಾ? ಓಕೆ,
ಇದರಲ್ಲಿ ಈ ಥರ ಕಲರ್ ಬರುತ್ತೆ.
ಏನು ರೇಟ್ಸ್ ಇದೆಯಲ್ಲ ಟೀ ಶರ್ಟ್?
ಎಲ್ಲ 429 ಇರೋದು.
429. 429 ಅಂದರೆ 1 ರೂಪಾಯಿ ಕಡಿಮೆ, 430 ರೂಪಾಯಿ ಇದೆ ಆ್ಯಕ್ಚುಲಿ. 429 ಅಷ್ಟೇ. ಅದು ಕಾಲರ್ ಇದೆ. ಬಟ್ಟೆ ಹೆಸರೇನು ಬ್ರೋ ಅದ್ರದ್ದು?
ಮಿಕ್ಸ್ ಬರುತ್ತೆ, ಮಿಕ್ಸ್.
ಮಿಕ್ಸ್ಡು. ನೀವು ಯೂಸ್ವಲಿ ಯಾವುದನ್ನು ಜಾಸ್ತಿ ಪ್ರಿಫರ್ ಮಾಡ್ತೀರಿ ಇಲ್ಲಿ ಇಡೋದಕ್ಕೆ?
ಅರ್ಥ ಇಲ್ಲ.
ಅಂದರೆ ನಿಮ್ಮ ಬಟ್ಟೆ ಯಾವ್ದು ನೀವು ಜಾಸ್ತಿ ಇಲ್ಲಿ ಮಾರುವಂಥದ್ದು ಯಾವ ಬಟ್ಟೆ?
ಇಲ್ಲ, ನಾನು ಟ್ರೆಂಡಿಂಗೇ ನೋಡ್ತಾ ಇರೋದು, ಟ್ರೆಂಡಿಂಗೇ ನೋಡ್ತಾ ಇರೋದು.
ಹಾಂ, ಓಕೆ.
ಟ್ರೆಂಡಿಂಗ್ ಯಾವ್ದು ನಡೀತಾರೆ ಅದು ಹಾಕ್ತೀನಿ.
ಕ್ಲಾತ್ ಟೈಪ್ ನಾನು ಕೇಳಿದ್ದು ಈಗ ಶರ್ಟಲ್ಲಿ.
ಕ್ಲಾತ್ ಟೈಪ್ ಎಲ್ಲ ಟ್ರೆಂಡಿಂಗ್ ಏನು ನಡೀತಾರೆ ಅದು ಅಷ್ಟೇ.
ಹಾಂ, ಓಕೆ ಓಕೆ, ಆಯಿತು.
ಇದೇ ಈಗ ಟ್ರೆಂಡಿಂಗ್.
ನಾನಲ್ಲಿ ಶರ್ಟು ಲೆನಿನ್ನು ಅದು ಇದು ಅಂತೆಲ್ಲ ಬರುತ್ತಲ್ಲ ಕಾಟನ್ ಅಂತ, ಅದೇ ರೀತಿ ಟೀ ಶರ್ಟಲ್ಲಿ ಯಾವುದಾದ್ರೂ ಬರುತ್ತಾ?
ಇಲ್ಲ, ಟೀ ಶರ್ಟ್ ಎಲ್ಲ ಮಿಕ್ಸ್ ಬರುತ್ತೆ. ಮತ್ತು ಇದೇ ಮೇನ್ ನೋಡ್ತಾ ಇರೋದು ನಾನೆಲ್ಲ ಈ ಥರ ಓವರ್ ಸೈಜು
ಹ್ಞೂ, ಓಕೆ
ಇದು. ಇದು ಫ್ರಂಟ್ ಸೈಡು, ಇದು ಬ್ಯಾಕ್ ಸೈಡ್ ಬರುತ್ತೆ ಈ ಥರ.
ಓಕೆ. ಹ್ಞೂ,
ಈ ಥರ ಇದೆ.
ಇದೆಲ್ಲ ಏನು ರೌಂಡ್ ನೆಕ್ ಕಲರ್ದು ಎಷ್ಟಿದೆ ರೇಟ್ಸು?
ಕಾಲರ್ ಇದು ಓವರ್ ಸೈಜ್ ಅಂದರೆ 389 ಕೊಡ್ತೀವಿ ಅಷ್ಟೇ.
389.
ಆಚೆ ಎಲ್ಲ ನೀವು ಹೋಗಿದ್ರೆ 600 ಮೇಲ್ಗಡೆ ಆಗುತ್ತೆ.
ಹ್ಞೂ, 10 ರೂಪಾಯಿ ಕಡಿಮೆ, 400 ರೂಪಾಯಿ ಬ್ರೋಸ್. ನನ್ನ ಲಾಗ್ ನೋಡೋರು ನೆನ್ಪಿಟ್ಕೊಂಡಿರಿ, ಏನಾದರೂ ಮೆನ್ಸ್ ವೇರ್ಗೆ ನಿಮಗೆ ಬೆಸ್ಟ್ ಬೇಕು ಅಂತ ಹೇಳಿದ್ರೆ ಬರ್ಬೋದು, ಆರಾಮ್ಸೆ ಬರ್ಬೋದು. ಓಕೆ ಬ್ರೋ, ಇದು ಯಾವ ಕ್ಲಾತ್ ಇದು? ಇದು ಆ್ಯಕ್ಚುಲಿ
ಇದು ಹುಡ್ಡೀಸ್ ಬರುತ್ತೆ, 5 ಸ್ಲೀವ್ ಹುಡ್ಡೀಸ್.
ಯಾರು ಹಾಕೋತಾರೆ ಇಲ್ಲಿ? ನಾನು ಈ ರೀತಿ ಹಾಕೊಳ್ಳೋದು ನೋಡಿ, ಫೋಟೋ ಶೂಟ್ಸ್ಗೆ ಯೂಸ್ ಮಾಡೋಕ್ಕೆ ಕೆಲವರೆಲ್ಲ ಕಪಲ್ಸ್ಗಳು ಪ್ರಿಫರ್ ಮಾಡ್ತಾರೆ ಆ್ಯಕ್ಚುಲಿ ಆ ರೀತಿ ಬಟ್ಟೆಗಳಿದು.
ಇದು ಫೋಟೋ ಶೂಟ್ಸ್ ಎಲ್ಲ ಹಾಕ್ತಾರೆ ಕಪಲ್ಸ್ಗೆಲ್ಲ, ಕಪಲ್ಸ್ಗೆಲ್ಲ ಈ ಥರ.
ಟೀ ಶರ್ಟ್ಗಳಲ್ಲೂ ಬ್ರೋ ಇದು ಏನಂತಾರೆ ಬಟ್ಟೆ ಇದು?
ಹಾಂ, ಇದು ಸ್ಪನ್ ಮೆಟೀರಿಯಲ್ ಬರುತ್ತೆ.
ನನಗೆ ಗೊತ್ತಿಲ್ಲ. ಇದು ಹುಡ್ಡೀಸ್ ಎಲ್ಲ ಬ್ರೋ?
ಹಾಂ, ಹುಡ್ಡೀಸ್ ಇದು ಬರೀ 199 200.
ಎಷ್ಟಾಗುತ್ತೆ ಅದು ಪ್ರೈಸ್? Just 200 rupees. Cloth ತುಂಬ ಚೆನ್ನಾಗಿದೆ. Wow, super bro. 200 ರುಪೀಸ್ಗೆ ತುಂಬ ಚೆನ್ನಾಗಿದೆ.
ಹುಡ್ಡೀಸ್ ಎಲ್ಲೂ ಸಿಗಲ್ಲ.
ಎಲ್ಲೂ ಸಿಗಲ್ಲ ಆ್ಯಕ್ಚುಲಿ. ನಾನು ನೋಡಿ, ನಾನು ಬೆಂಗಳೂರಲ್ಲಿ 9 ಇಯರ್ಸ್ ಆಯಿತು. 9 ಇಯರ್ಸಿಂದನೂ ಸಹ, 9 ಅಲ್ಲ, ಇನ್ನೂ ಜಾಸ್ತಿನೇ ಆಗಿದೆ, 10 ಇಯರ್ಸ್ ಮೇಲೇ ಆಗಿದೆ ಬೆಂಗಳೂರಲ್ಲಿ. ಅದು ಈ ಕ್ವಾಲಿಟಿಗೆ ಎಲ್ಲೂ ಇಲ್ಲ. ಹುಡೀಸ್ ಆ್ಯಕ್ಚುಲಿ ಹುಡೀಸ್ ಎಲ್ಲ ಯುನಿಸೆಕ್ಸು, ಅಂದರೆ ತೊಗೊಂಡ್ರೆ ಅದನ್ನು ಗಂಡು ಮಕ್ಕಳಾದ್ರು ಹಾಕೋಬೋದು, ಹೆಣ್ಮಕ್ಳಾದರೂ ಹಾಕೋಬೋದು.
ಇದು ಈಗ ಹಂಗೆ ಇದೆಲ್ಲ ಓವರ್ ಸೈಜ್, ಯೂನಿಸೆಕ್ಸ್ ಹಂಗೆ.
ಹ್ಞೂ ಹ್ಞೂ ಓಕೆ,
ಟೀ ಶರ್ಟಲ್ಲಿ ಇದೆ ಈಗ trending, over size back print ಬರೋದು
ಸೂಪರ್ ಬ್ರೋ, ಸೂಪರ್.
ಈ ಥರ. ಇದು ಸ್ಪನ್ ಮೆಟೀರಿಯಲ್ ಬರುತ್ತೆ.
ನನಗೆ ಗೊತ್ತಿಲ್ಲ ಫನ್ ಮೆಟೀರಿಯಲ್ ಎಷ್ಟಿದೆ ರೇಂಜ್ ಅದು?
ಇದು 420 ಆ ಥರ ಬರುತ್ತೆ.
ಹಾಂ, ಈ ಫೋಟೋಶೂಟ್ಗೆಲ್ಲ ಯೂಸ್ ಮಾಡೋಕ್ಕೆ ಆ್ಯಕ್ಚುಲಿ ತೊಗೋತಾರೆ.
419, 420.
419 ಅಂದರೆ 420ನೇ, ಬಟ್ 420 ಅನ್ಬಾರ್ದು ಅಂತೇಳಿ 419 ಇಟ್ಟಿದ್ದಾರೆ ಆ್ಯಕ್ಚುಲಿ.
ಇದೆಲ್ಲ ನಮ್ಮದು own manufacturing. We have 77 outlet in South India.
ಎಷ್ಟು?
77 outlet in South India.
77, 77 outlet stations ಕೇರಳದಲ್ಲಿ ಅವರು ಮೊದಲೇ ಹೇಳಿದ್ರಲ್ಲ ಅಂಗಡಿಯವರು, ಅವರು ಇವರೆಲ್ಲ ಬ್ರದರ್ಸನ್ನೇ.
Kerala, Karnataka.
ಸೊ ಇಟ್ಕೊಂಡಿದ್ದಾರೆ ಇಲ್ಲಿ ಸ್ಟಾಕ್ಸು, ನೀವು ನೋಡ್ತಾ ಇರ್ಬೋದು. ಹಾಗೇನೆ ಹೊಡಿಬೇಡಿ, ಜಸ್ಟ್ ಒಂದು ಶರ್ಟ್ಗಳನ್ನ ತೋರಿಸಿ ಒಂದು ಸ್ವಲ್ಪ. ನಮ್ಮ ಲಾಗ್ ನೋಡೋರಿಗೆ ಬಂದರೆ ಇಷ್ಟ ಆಗಲಿ. ಫ್ರೆಂಡ್ಸ್, ನಿಮಗೆ ಮೆನ್ಸ್ ವಿಯರ್ಗೆ ಸ್ಪೆಷಲಿ ನಾನು ಒಳ್ಳೆ ಬಟ್ಟೆ ಅಂಗಡಿ ಕರ್ಕೊಬಂದು ತೋರಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನೋಡಿದವರು ಮಂಡ್ಯ ಕನ್ನಡಿಗನ್ನ ಸಪೋರ್ಟ್ ಮಾಡಲಿಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ, ಕಮೆಂಟ್ ಮಾಡಿ. ಸ್ಪೆಷಲಿ ನೀವು ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕಂತ ಹೇಳಿದ್ರೆ ನೀವು ಕಮೆಂಟ್ ಮಾಡಿದ್ರೆ ಅವಾಗ ಗೊತ್ತಾಗುತ್ತೆ ನಾನು ಹೇಗೆ ಮಾಡ್ತಾಯಿದ್ದೀನಿ, ನಾನು ಕರೆಕ್ಟಾಗಿ ಮಾಡ್ತಾಯಿದ್ದೀನ, ಚೆನ್ನಾಗಿ ವೀಡಿಯೋ ಲಾಗ್ನ ಚೆನ್ನಾಗಿ ಹೇಳ್ತೀನ ಅನ್ನೋದೆಲ್ಲ ನನಗೆ ಗೊತ್ತಾಗುತ್ತೆ. ಅವಾಗ ನಾನು I can ಅಂದರೆ ನಾನು ಕರೆಕ್ಷನ್ ಮಾಡ್ಕೋಬೋದು ಅದೆಲ್ಲ. ಆದ್ದರಿಂದ ನಾನು ಕೇಳ್ಕೊತಾ ಇರೋದು ಆ್ಯಕ್ಚುಲಿ. ಈಗ ಹೇಳಿ ಬ್ರೋ, ಓಪನ್ ಮಾಡಬೇಡಿ, ಜಸ್ಟ್ ಹಾಗೇನೆ.
ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
ಓಕೆ, ಯಾವ ಕ್ಲಾತ್ ಅದೆಲ್ಲ?
ಇದು ಸ್ಯಾಟಿನ್ ಬರುತ್ತೆ, ಇದು ಸ್ಯಾಟಿನ್ ಮಿಕ್ಸ್ ಬರುತ್ತೆ.
ಸ್ಯಾಟರ್ನ್ ಮಿಕ್ಸ್ ಬರುತ್ತಿದೆ ಆ್ಯಕ್ಚುಲಿ. ಬಟ್ಟೆಗಳೆಲ್ಲ ಚೆನ್ನಾಗಿದೆ. ಸಾಕು ಒಂದೆರಡು ಹಾಗೇನೆ.
ಇಲ್ಲ, ಪರವಾಗಿಲ್ಲ.
ಯಾವುದು ಗೊತ್ತಾ? ಮೇಲ್ಗಡೆ ಇದೆ, ಈ ರೋದಿದೆ, ಚೆನ್ನಾಗಿದೆ.
ಇದಾ?
ಈ ಕಲರ್ಸ್ ಎಲ್ಲ, ಈ ಅಷ್ಟು ಕಲರ್ಸ್ ಹಾಗೇನೆ ಇಟ್ಬಿಡಿ ಒಂದ್ಸರಿ.
ಇಲ್ಲ, ಕಾಡ್ರೈ ಇದು.
ಯಾವುದಿದು?
ಕಾಡ್ರೈ
ಕಾರ್ಡ್ರಾಯ್ ಅಂತನಾ? ಎಷ್ಟಿದೆ ಇದು ಬಟ್ಟೆ? ಇದು
ಇದು 479, 480.
480. ಸೂಪರ್ ಕ್ಲಾತ್ ಬ್ರೋ, ಚೆನ್ನಾಗಿದೆ ಕ್ಲಾತು. ಮುಟ್ ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ಆ ಕಲರ್ದೆಲ್ಲ ಅದೊಂದು ತೆಗೀರಿ ಮೇಲ್ಗಡೆದು.
ಇದಾ?
ಹಾಂ, ಅದೇನೆ ಓಪನ್ ಮಾಡಿ ಅದು.
ಇಲ್ಲ, ಪ್ಲೈನ್ ಬರುತ್ತೆ.
ಇದು ಪ್ಲೈನ್ ಬರುತ್ತೆ, ಚೆನ್ನಾಗಿದೆ ಆ್ಯಕ್ಚುಲಿ.
ಓಕೆ, ಇಲ್ಲೂ ಸಹ ಅದೇ ರೇಂಜು. ಅಲ್ಲಿ ಆ ಅಂಗಡಿಯಲ್ಲಿ ನಾನು ಸ್ಟಾಕ್ ಸಿಟಿಲಿ ಏನು ತೋರಿಸಿದ್ನೋ ಲಿನಿನ್ ಮೆಟೀರಿಯಲ್ಲು,
ಇದು ಲಿನನ್ ಮೆಟೀರಿಯಲ್ ಬರುತ್ತೆ ನಿಮಗೆ. ಇದೆಲ್ಲ ಬರೀ 650 ರೂಪಾಯಿನೇ ಇರುತ್ತೆ. ಆಚೆ 1000 ರೂಪಾಯಿ ಮೇಲ್ಗಡೆ ಇರುತ್ತೆ. ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಹೇಳ್ಬಿಟ್ಟು.
ಓನ್ ಮ್ಯಾನುಫ್ಯಾಕ್ಚರಿಂಗ್. ಇಲ್ಲಿ ಯಾವಾಗ ಬಂದರೂ ನಿಮಗೆ ಆಲ್ಮೋಸ್ಟ್ ಯಾವಾಗ ಬಂದರೂ ಸಿಗುತ್ತೆ. ನಾನು ಮೊದಲೇ ಹೇಳ್ದಂಗೆ ಮೊದಲು ಬಟ್ಟೆ ಅಂಗಡಿಗಳವ್ರು ಇಲ್ಲಿ ಬಂದು ತೊಗೊಂಡು ಹೋಗ್ತಾಯಿದ್ರು. ಇವಾಗ ಇವರು ರಿಟೈಲಲ್ಲೂ ಸಹ ಪೀಸ್ ಟು ಪೀಸು ಮಾರಲಿಕ್ಕೂ ಸಹ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ಒಳ್ಳೆ ಬೆನಿಫಿಟ್ಸು. ಗೊತ್ತಾದವ್ರು ಬಂದಂತೂ ಖಂಡಿತ ತೊಗೊಳ್ಳೇ ಹೋಗಲ್ಲ, ಆ ರೀತಿ ಇದೆ. ನನಗಂತೂ ಇಷ್ಟ ಆಯಿತು. ಇವತ್ತಿನ ವೀಡಿಯೋ ಲಾಗ್ನ ನಾನು ಇದೊಂದು ಬಟ್ಟೆ ತೋರಿಸ್ಬಿಡ್ತೀನಿ ಲಾಸ್ಟು.
Hoodies
ಇವತ್ತಿನ ವೀಡಿಯೋ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಆ್ಯಕ್ಚುಲಿ ಬಟ್ಟೆ ಅಂಗಡಿಗೆ ನಾನು ಬಟ್ಟೆ ತೊಗೊಂಡು ಬೇಗ ಹೊರಡಬೇಕಾಗಿದೆ. ಸೊ ನಿಮಗೆ ಈ ವಿಡಿಯೋ ಏನು ಅನ್ನಿಸ್ತು?
hoodies
ಏನು ಬರೋ ಇದು ಕ್ಲಾತ್?
hoodies hoodies.
ಹುಡ್ಡೀಸ್ ಅಂದರೆ ಚಳಿಗೆಲ್ಲ ಹಾಕೋಬೋದಲ್ಲ ಇದು.
ಹಾಂ, ಹೌದು.
ಏನು ರೇಟ್ಸ್ ಇದೆ?
ಇದು 520.
520. ವಾವ್, ಹೊರಗಡೆ ಹೋದರೆ ಒಂದು 800 ರೂಪಾಯಿ ಮೇಲೇ ಕೊಡಬೇಕು ಆ್ಯಕ್ಚುಲಿ. ಹುಡ್ಡೀಸ್ ನಿಮ್ಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ
899, 899, 999 ಬರುತ್ತೆ ಆಚೆ.
ಹಾಂ 8 ಡಬಲ್. ಈ ಕಲರ್ ಅಂತೂ ಸೂಪರ್.
ಇದೆಲ್ಲ 1200 ಬರುತ್ತೆ ಆಚೆ ನಿಮಗೆ. ಇಲ್ಲಿಂದ ರಿಟೇಲ್ ಶಾಪೆಲ್ಲ ಆಚೆ ತಗೊಂಡು ಹೋಗ್ಬಿಟ್ಟು 1000 ರೂಪಾಯಿ, 1000 ರೂಪಾಯಿ, 200 ರೂಪಾಯಿಗೆಲ್ಲ ಸೇಲ್ ಮಾಡೋದು.
Wow, super bro. Actually ಚೆನ್ನಾಗಿದೆ ಕ್ಲಾತು. ನನಗಂತೂ ಯಾವಾಗಲೂ ತುಂಬ ಬಾಡಿ ಅಷ್ಟೊಂದು ಚಳಿ ಆಗಲ್ಲ ನನಗೆ, ಆದ್ದರಿಂದ ನಾನು ಸ್ವೆಟರ್ಸ್ ಯೂಸ್ ಮಾಡಲ್ಲ. ಇಲ್ಲಾಂದರೆ ಪಕ್ಕ ಈ ಕಲರ್ ಅಂತೂ ಇದಂತೂ ಖಂಡಿತ ತಗೋತಿದ್ದೆ ನಾನು. ಇರಲಿ, ಆಯಿತು. ಎಷ್ಟು ಅಂದ್ರೆ ಇಬ್ರು ಅದು ರೇಟು?
ಇದಾ?
ಹಾಂ, ಇವೆಲ್ಲ
ಇದು 520 ಬರುತ್ತೆ. ಹಾಂ, 519, 520
550 ಒಳಗಡೆ ಒಟ್ಟಿನಲ್ಲಿ 500 to 550 ಒಳಗಡೆ ಹುಡ್ಡೀಸ್ ಎಲ್ಲ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು.
ಎಲ್ಲ 550 ಒಳಗಡೆ ಹುಡ್ಡೀಸ್ ಎಲ್ಲ.
ಫ್ರೆಂಡ್ಸ್, ನನ್ನ ವಿಡಿಯೋ ಲಾಗ್ ಇಷ್ಟ ಆಗಿದ್ದರೆ ಈ ಒಂದು ಬಟ್ಟೆ ಅಂಗಡಿದು ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿಲ್ಲ ಅಂದರೂ ಸಹ ಯಾಕೆ ಇಷ್ಟ ಆಗಲಿಲ್ಲ ಅಂತ ನೀವು ಬೇಕಾದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಕರೆಕ್ಷನ್ ಮಾಡ್ಕೋತೀನಿ. ಬಟ್ ನನಗಂತೂ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.
ಇದು 200 ಹುಡ್ಡೀಸ್.
ಮಂಡ್ಯ ಕನ್ನಡಿಗನಿಗೆ ಧನ್ಯವಾದಗಳು. ಬಾಯ್ ಬಾಯ್, ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. Bye, take care.